ಗೊತ್ತಾಳೆ ನಮ್ಮ ಅವನ ಬಾಯಿ ಹಲ್ಲೆ ಇಲ್ಲ. ಯವ್ ಬೇ ಬಾಯಿಗೆ ಮಾತೆ ಬರ್ತಾ ಇಲ್ಲ ಅಂತಾಳೆ. ಚೆನ್ನಾಗಿದ್ಯವ್ವ? ಏನ್ರಿ, ನಾನು ಆವಾಗ್ಲೇ ರೇಣುಕಾದೇವಿ ದೇವಸ್ಥಾನಕ್ಕೆ ಹೋಗಿದ್ದೆ, ಇಷ್ಟು ಖುಷಿ ಆಯ್ತು. ಆ ಅರ್ಚಕರು ಯಾರು ಗೊತ್ತಿಲ್ಲ, ಅಪ್ಪ ಅವ್ರು ನೋಡಿದೆ ನನಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ ಅಂದ್ರೆ, ಸೌದತ್ತಿಯಲ್ಲಿ ರೇಣುಕಾದೇವಿ ಇಲ್ಲ ಸರ್, ನಮ್ಮ ಡಂಬಳ ಪ್ಲಾಟ್ದ ರೇಣುಕಾ ನಗರದಲ್ಲಿದ್ದಾಳೆ, ಚಿಕ್ಕೋಡಿಯಲ್ಲಿ. ಏನ ಜಾಗೃತ ಸರ್, ಇವತ್ತು ಮಾಡಿದ್ದಾರೆ ಅಲಂಕಾರ. ಬಾದಾಮಿ ಬನಶಂಕರನೇ ಬಂದು ಗೊತ್ತಂಗಿದೆ ಇವತ್ತು. ರೇಣುಕಾದೇವಿ ರಿಯಲಿ ಜಾಗೃತ, ನೀವೆಲ್ಲ ಪುಣ್ಯಶಾಲಿಗಳು. ದಯವಿಟ್ಟು ಎಲ್ಲ ತಾಯಂದ್ರಿ ಮಾತಾಡ್ಸೋಣ. ನಮ್ಮವ್ವ ಯವ್ವ ಎಲ್ಲ ನೋಡೋದಾಯ್ತು. ಯವ್ವ ನಿನ್ನ ಹೆಸರೇನು? ನಿಂದೇವ ನಿನ್ನ ಹೆಸರೇನು? ಭಾಷೆ ಚೆನ್ನಾಗಿದ್ದೀವ ನಮ್ಮವ್ವ. ಚಂದ ಇದೀವ ಯಪ್ಪ ಅನ್ನಿಲ್ಲ ನಮ್ಮವ್ವ. ಚೆನ್ನಾಗಿದ್ದೀವು. ಹೌದು, ನಮ್ಮವ್ವ ಹೇಳುದು ಕರೆಕ್ಟನೇ. ಯವ್ವ ಚೆನ್ನಾಗಿದೆಯಾ ಕರೆಕ್ಟು. ಹೆಸರೇನು?
ಹೆಸರು ಗಂಗಾಬಾಯಿ.
ಗಂಗಾಬಾಯಿ. ಬಿಟ್ರೆ ನಮ್ಮನ್ನೆಲ್ಲ ನುಂಗಾಬಾಯಿ ನಮ್ಮವ್ವ. ಯವ್ವ ನಮ್ಮವ್ವ ನಗ್ತಾಳೆ. ಯವ್ವ ಚೆನ್ನಾಗಿದ್ಯವ್ವ? ಇಲ್ಲಿ ನೋಡಿ ನಮ್ಮವ್ವ ಗೊತ್ತ, ಅಲ್ಲಿ ನೋಡಿ. ಆ ಯವ್ವ ಏನ್ರಿ ಸಂಸ್ಕೃತಿ ಸಂಸ್ಕಾರವಂತರು ಊರಂದ್ರೆ. ನಮ್ಮ ಹೊಸಪೇಟೆ ಸರ್ ಹೇಳ್ತಿದ್ರು ಬನ್ನಿ ನೋಡಿ ಅಂತ. ಚಿಕ್ಕೋಡಿಯ ಡಂಬಳಪಾಡದ ನಿಜವಾಗ್ಲೂ ಎಲ್ಲರ ಮುಖದಲ್ಲಿ ವಿಭೂತಿ ಕುಂಕುಮ ಆ ಭಂಡಾರ ನೋಡ್ತಾ ಇದ್ರೆ ಎಲ್ಲ ಬಂಗಾರದ ತಾಯಂದ್ರು ನಮ್ಗೆ. ಬರ್ಲಿ ಒಂದ್ ಜೋರ ಚಪ್ಪಾಳೆ ಹೆಣ್ಮಕ್ಳಿಗೆ ಸರ್, ದಯವಿಟ್ಟು. ನಮ್ಮ ಸಂಸ್ಕೃತಿ ಸಂಸ್ಕಾರ ಮರಿಬಾರ್ದು ಸರ್. ಆ ಹಿರಿಯರು ಏನ್ ಮಾಡಿದಾರೆ ಎಲ್ಲ ಕರೆಕ್ಟ್ ಮಾಡಿದ್ದಾರೆ. ಭಂಡಾರ ಹಚ್ಕೊಂಡ್ರೆ ಎಲ್ಲ ನೋವುಗಳು ಹೋಗುತ್ತೆ ಸರ್. ಅಂತ ಶಕ್ತಿ ಅರಿಶಿಣದಲ್ಲಿದೆ, ಅದು ಸತ್ಯ. ಆರಾಮದೀವ? ಬಹಳ ಸಂತೋಷ. ಯವ್ವ ನಿನ್ನ ಹೆಸರೇನು?
ಸುಶೀಲಾ ರೀ.
ಸುಶೀಲಾ. ಎಷ್ಟ್ ಚಂದ ನೋಡ್ರಿ ಎಲ್ಲ ಹೆಸರು. ಯವ್ವ ಯವ್ವ
ಹೇಳ
ಹೇಳೋ ನನ್ನ ಮಗನೇ ಅಂತ ನಮ್ಮವ್ವ. ಬಿಟ್ರೆ ನನ್ನ ಮಗನೇ ಹೊಡಿತೀನಿ ಅಂತ ನಮ್ಮವ್ವ. ಯವ್ವ ನಾಳೆ ನಿನ್ನ ಮನೆಗೆ ಊಟಕ್ಕೆ ಬರ್ಲಾ?
ಯಾ ಬರ್ಲಿ,
ಬರ್ಲಾ? ವಿಚಾರ ಮಾಡಿ ಹೇಳ್ತಾಳ ನಮ್ಮವ್ವ.
ಅಡಿಗೆ ಮಾಡ್ತೇನೆ, ಊಟಕ್ಕೆ ಬರ್ರಿ.
ಇದು ಹುಲಿ ಮಾತು, ಹುಲಿ ಗರ್ಜನೆ ಬಂತು ನಮ್ಮ ಒಂದು. ಯವ್ವ ಬಂದ್ರೆ ಏನ್ ಊಟ ಸ್ಪೆಷಲ್ ಕೊಡ್ತೀಯ? ನಮ್ಮ ರೇಣುಕಾ ನಗರದ ಡಂಬಳ ಪ್ಲಾಟ್ದ ರೇಣುಕಾ ನಗರದ ಸ್ಪೆಷಲ್ ಊಟ ಏನು?
ಏನ್ ನಿಮಗ್ ಬೇಕಾದ ಮಾಡ್ಕೊಡ್ತೇನೆ.
ಇದು ಸರ್ ಗಂಡು ಮಾತು. ದೊಡ್ಡ ದೊಡ್ಡ ಊರಿಗೆ ಹೋದ್ರೆ ಯವ್ವ ನಮ್ ತಮಗೆ ನೀರು ಕೊಡೋದ್ರ, ಬೆಂಗಳೂರಿಗೆ ಹೋದ್ರೆ ನೀರ್ ಕೊಡ್ರಿ ಪಕ್ಕದ ಮನೆಗೆ ಹೋಗ್ರಿ ಅಂತಾರೆ. ನಮ್ಮ ಅವ್ವ ಹೇಳದ್ ನೋಡ್ರಿ, ಏನ್ ಹೇಳಿದ್ರು ಗಂಗಮ್ಮ ಅಲ್ಲ, ಏನ್ ಬೇಕಾದ್ರೂ ಮಾಡಾಕ್ತೇನೆ ಇದ್ರೆ ನಿಜವಾಗ್ಲೂ ಅನ್ನದಾತರು ಸರ್. ಪುಣ್ಯಕ್ಷೇತ್ರ ಆ ತಾಯಿ ಅನ್ನಮ್ಮ ದೇವಿ ಆಗಿದ್ದಾಳೆ ಇಲ್ಲಿ ರೇಣುಕಾ ನಗರದಲ್ಲಿ. ಬರ್ಲಿ ಒಂದ್ ಜೋರ ಚಪ್ಪಾಳೆ.
ರೇಣುಕಾ ಎಲ್ಲಮ್ಮ ಅಂದ್ರೆ ಸಾಮಾನ್ಯ ಸಹ 7 ಜಗತ್ತಿನ ತಾಯಿಯವಳು. ಆಕೆ ಪಾರ್ವತಿ ಅವತಾರ ಇಲ್ಲಿ ಬಂದು ನೆಲೆಸಿದ್ದಾಳೆ. ದಯವಿಟ್ಟು ಚೆನ್ನಾಗಿ ಪೂಜೆ ಮಾಡಿ, ಪುರಸ್ಕಾರ ಮಾಡಿ. ನನಗೆ ರೋಮಾಂಚನ ಆಯ್ತಲ್ಲಿ ಹೋದಲ್ಲಿ. ರಿಯಲಿ ದೊಡ್ಡ ಶಕ್ತಿ ಇದೆ ಸರ್ ಇಲ್ಲಿ. ಇದು ಒಂದ್ ದಿವಸ ದೊಡ್ಡ ಸ್ಥಾನ ಆಗುತ್ತೆ, ಇದು ಮಾತ್ರ ಸತ್ಯ. ಯವ್ವ, ನೀನ್ ಕ್ಷೇತ್ರಕ್ಕೆ ಬಂದಾಗ ನಮ್ಗೆ ಅನ್ನ ಹಾಕ್ತಿ ಅಂದಲ್ಲ, ಇದಕ್ಕಿಂತ ಹೆಚ್ಚಿಂದ ಏನು ಬೇಡವ ತಾಯಿ. ಧನ್ಯವಾದ.
ಬರ್ರಿ ಬರ್ರಿ ಬರ್ರಿ.
ಬರ್ರಿ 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 ಬರ್ರಿ, ಜೋರ ಚಪ್ಪಾಳೆ. ವಿನಾಯಕಣ್ಣ ಪರಮಾತ್ಮನು ಹೋಗ್ತಾನೆ ಒಳಗಡೆ. ಸೋಮ್ನೆ ತಮಾಷೆಗೆ ಹೌಡ ಹೌಡ ಹೌಡ. ಹೌದ್ ಹೌದಂತ ಸುಮ್ನೆ ತಮಾಷೆಗೆ. ಓಕೆನಾ? ಓಕೆ ಗೆಳೆಯರೇ, ಓ ಗೆಳೆಯ, ಓಕೆನಾ? ಮತ್ತೆ ಬರ್ತೀನಿ ಇನ್ನೊಂದು ನಿಮ್ಮ ಹೆಮ್ಮೆಯ ತಂಡ ಕೆಲವೇ ಕ್ಷಣ ಮತ್ತೊಂದು ಗೆಟಪಲ್ಲಿ. ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷ ಆಕರ್ಷಣೆ ತಮ್ಮ ರಂಜಿಸೋಕೆ ನನ್ನ ಜೊತೆಗೆ ನಾಗವಲ್ಲಿ ಕೂಡ ಬಂದಿದ್ದಾಳೆ. ನಮ್ಮ ಹುಡುಗ ಹುಚ್ಚು ಬಂತ್ರಿ ಅಂದವ. ಹೆದರ್ಬೇಡಪ್ಪ, ಅದು ದೆವ್ವ ಭೂತ. ಕೆಲವೇ ಕ್ಷಣ ದಯವಿಟ್ಟು ಬಹಳ ಭಯಂಕರವಾಗಿದೆ. ಬೆಂಕಿ ಬಿರುಗಾಳಿ ದೆವ್ವ ಮಧ್ಯೆ ಬರ್ತಾ ಇದೆ ಒಂದು ದೆವ್ವ. ಕೆಲವೇ ಕ್ಷಣ ನೋಡಿದ್ರೆ ದಯವಿಟ್ಟು ಹೆದರಬೇಡಿ, ಯಾಕಂದ್ರೆ ರೇಣುಕಾ ದೇವಿ ಮೈಮೇನಾದ್ರೂ ನಾವು ತೋರಿಸಿದ್ವಿ, ಹ್ಯಾಂಗ್ ಬಿಟ್ಟು ಹೋಗುತ್ತಾನಂತ. ಓಕೆನಾ? ರಾಡಿ ಸರ್, thank you. ಮತ್ತೆ ಬರ್ತೀನಿ, ಅಲ್ಲಿವರೆಗೆ VSS Vishnu Sena. ಸುಮ್ಮನೆ ತಮಾಷೆಗೆ. ನಮ್ಮ ಡಂಬಳ ಪಡದ ರೇಣುಕಾ ನಗರದಲ್ಲಿ ಹುಟ್ಟಿ ಬರ್ತಾನೆ ಶಂಕರ್. ಓಕೆನಾ? Thank you, ಧನ್ಯವಾದ. ವಿನಾಯಕ್ ಕಿನ್ ಅವರು ಕಾಣಿಕೊಡಿದ್ದಾರೆ ಸರ್. ಏನ್ ಕೇಳ್ತಿದ್ದೀರಾ? ಆಟೋ ರಾಜ ನನ್ ಕೇಳಿಸ್ತಿಲ್ಲ ಸರ್. ಓಕೆ, ಕಾರ್ಯಕ್ರಮ ಮುಂದುವರಿದೆ. ಕೆಲವೇ ಕ್ಷಣ ಮತ್ತೊಂದು ಗೆಟಪಲ್ಲಿ ಬರ್ತೀನಿ. ದಯವಿಟ್ಟು ಪ್ರತಿ ಹಾಡಿಗೂ ನೃತ್ಯಕ್ಕೂ ನಿಮ್ಮ ಚಪ್ಪಾಳೆ ಕೇಳಿಸಿ ಬರ್ಲಿ. ಕೆಲವೇ ಕ್ಷಣದಲ್ಲಿ ಭದ್ರಾವತಿಯಿಂದ ಬಂದಿರುವಂತ.